ವಿಜ್ಞಾನಿಗಳ ಮಾತನ್ನು ತಿರುಚಿದ ಅಜ್ಞಾನಿಗಳು. ವಿಜ್ಞಾನಿಗಳು ಮೂರನೇ ಹಂತದಲ್ಲಿ ಸಂಸ್ಕರಣೆಗೆ ಸಲಹೆ ನೀಡಿದ್ರೆ ಅಜ್ಞಾನಿಗಳು ಬೇರೆಯದ್ದೇ ಮಾಡಿದ್ದಾರೆ. ಯೋಜನೆಯೇ ಅಪಾಯ ಎಂದು ವಿಜ್ಞಾನಿ ಹೇಳಿಕೆಯನ್ನು ತಿರುಚಿದ ಬಿಜೆಪಿ ಜೆಡಿಎಸ್ನವರು. ಬಿಜೆಪಿ ಶಾಸಕರ ಕ್ಷೇತ್ರಕ್ಕೆ ಬೇಕಾಗಿರುವ ಶುದ್ಧೀಕರಿಸಿದ ವೃಷಭಾವತಿ ಕಾಂಗ್ರೆಸ್ ಶಾಸಕರ ಕ್ಷೇತ್ರಕ್ಕೆ ಏಕೆ ಬೇಡ? ಅಂತರ್ಜಲ ಹೆಚ್ಚಾದ್ರೆ ರೈತರಿಗೆ ಲಾಭವಾಗಿ ಭೂಮಾಫಿಯಾ ಮಾಡಲು ಸಾಧ್ಯವಾಗುವುದಿಲ್ಲ ಎಂಬ ಚಿಂತೆಯೇ, ಇಲ್ಲ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಅಪಪ್ರಚಾರವೇ? ವಿಜ್ಞಾನಿಯ ವರದಿಯನ್ನು ಹೇಳಿಕೆಯನ್ನ ತಿರುಚಿ ಜನರನ್ನು ದಿಕ್ಕು ತಪ್ಪಿಸಿದ್ರೆ ಸತ್ಯ ಮುಂದೊಂದು ದಿನ ತಿಳಿಯದೆಯೇ?
Primary, secondary, tertiary. Primary ಹಂತದಲ್ಲಿ, ಮೊದಲನೇ ಹಂತದಲ್ಲಿ ಲಾರ್ಜ್ ಇದು ಪಾರ್ಟಿಕಲ್ಸ್ ತೆಗೆಯುತ್ತೆ. ಸೆಕೆಂಡ್ರಿ ಇದರಲ್ಲಿ ಕೆಮಿಕಲ್ ಅಯಾನ್ ಹೋಗುತ್ತೆ. ಟರ್ಷರಿ ಟ್ರೀಟ್ಮೆಂಟ್ ಬೇಕಾಗುತ್ತೆ ಎನ್ ಆ್ಯಂಡ್ ಪಿ ತೆಗೆಯೋದಕ್ಕೆ. ಸಿ, ಎನ್ ಆ್ಯಂಡ್ ಪಿ ಯಾಕೆ ಬರುತ್ತೆ ಅಂದರೆ, ಸುವೇಜಲ್ಲಿ ನಾವೆಲ್ಲರೂ ಪ್ರೋಟೀನ್ ತೊಗೊಳ್ತೇವೆ ಮತ್ತು ಕ್ಲಾತನ್ನು ಡಿಟರ್ಜೆಂಟಿಂದ ವಾಶ್ ಮಾಡ್ತೇವೆ. ಹಾಗಾಗಿ ಪ್ರೋಟೀನ್ ತೊಗೊಂಡಾಗ ಎನ್ ಬಂದೇ, ಸಾರಜನಕ, ಪಿ ಫಾಸ್ಫರಸ್ ರಂಜಕ ಬಂದೇ ಬರುತ್ತೆ. ಅದನ್ನು ತೆಗಿಬೇಕು ಅಂತ ಹೇಳಿ ನಾನು ಹೇಳಿದ್ದು.
ಅದಕ್ಕಿಂತ ಅಡ್ವಾನ್ಸ್ ಆಗಿರ್ತಕ್ಕಂಥ ಮೆಷಿನ್ ಅನ್ನ ಬಳಸಿ ವೃಷಭಾವತಿ ವ್ಯಾಲಿನ ಟ್ರೀಟ್ ಮಾಡ್ತಾ ಇರ್ತಕ್ಕಂಥದ್ದು. ಇದು ಕುಡಿಲಿಕ್ಕೆ ಕೊಡ್ತಾ ಇಲ್ಲ, ಅಂತರ್ಜಲ ಮಟ್ಟ ಹೆಚ್ಚಿಗೆ ಆದ್ರೆ ಈ ನೆಲಮಂಗಲ ತಾಲೂಕೆಲ್ಲ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಅಂತರ್ಜಲ ಉತ್ತಮವಾಗಿರ್ತದೆ. ಇವತ್ತು ಮಲೆನಾಡು ಒಬ್ಬ ಸಣ್ಣ ರೈತನು ಸಹ ಒಬ್ಬ ಶ್ರೀಮಂತ I T player ಆಗಿರ್ತಾನೆ. ಯಾಕೆ? ಅಲ್ಲಿ ಪ್ರಕೃತಿ ಅಂತರ್ಜಲ ಎಲ್ಲ ಹೆಚ್ಚು ಸಿಗೋದ್ರಿಂದ ಅವನು ಪ್ರಗತಿಪರ ರೈತನಾಗಿ ಒಳ್ಳೆ ಮಳೆ ಮಳೆ ಬರದೇ ಇದ್ರು ಬೋರ್ವೆಲ್ಲು ಅಲ್ಲಿ ಫೇಲ್ಯೂರ್ ಆಗಲ್ಲ. ಯಾಕೆ? ಅಂತರ್ಜಲ ಕುಸ್ತೋಗಿರಲ್ಲ. ಇದಕ್ಕೆ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ತಮಿಳುನಾಡು ಸರ್ಕಾರ ವೃಷಭಾವತಿ ನೀರು ನಾವು ಯೋಜನೆ ಮಾಡಿ ಅವ್ರಿಗೆ ನಿಂತೋಗಿರೋದಕ್ಕೆ ಅವರು ಕೋರ್ಟ್ಗೆ ಹೋಗ್ತಾ ಇದ್ದಾರೆ, ಅಲ್ಲಿನ ರೈತರಿಗೆ ತೊಂದರೆ ಆಗ್ತಾ ಇದೆ ಅಂತ. ಕರ್ನಾಟಕ ಸರ್ಕಾರಕ್ಕಿಂತ ತಮಿಳುನಾಡು ಸರ್ಕಾರ ನಮ್ಮ ರಾಜ್ಯಕ್ಕಿಂತ ಯಾವತ್ತಿಗೂ ಯಾವತ್ತಿಗೂ ಸಹ ಅಭಿವೃದ್ಧಿಯಲ್ಲಿ ಹತ್ತು ಹದಿನೈದು ವರ್ಷಕ್ಕಿಂತ ಮುಂದೆ ಯೋಚನೆ ಮಾಡ್ತಕ್ಕಂಥವ್ರು. ಪಾಪ ಇವರೆಲ್ಲ ಎಲ್ಲಿ ಇಸ್ರೋದಲ್ಲಿ ವಿಜ್ಞಾನಿಗಳಾಗಿದ್ದಾರೋ, I I ಟಿಲ್ ಆಗಿದ್ದಾರೋ, ಎಲ್ಲೆಲ್ಲಿ ಆಗಿದ್ದಾರೋ ನನಗಂತೂ ನಾನು ತಿಳ್ಕೊಬೇಕು. ಯಾವ್ದಲ್ಲಾದ್ರೂ ಗೂಗಲ್ ಸರ್ಚ್ ಮಾಡಿ ತಿಳ್ಕೊತೀನಿ ಅಧಿವೇಶನ ಮುಗಿದಾದ್ಮೇಲೆ. ಇಲ್ಲ.